ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಲ್ಲೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಕಳಕಳಿಯಿಂದ ಕೇಳ್ಕೊತಿದ್ದೀನಿ. ನೆಕ್ಸ್ಟ್ ಏನಂತ ಹೇಳಿದ್ರೆ, ಇವತ್ತು ವಾರದ ಮೊದಲನೇ ದಿನ. ಯಾವ ವಾರ ಅಂತ ಹೇಳಿದ್ರೆ ಸೋಮವಾರ. ಇವತ್ತೊಂದು ದಿನ ಚಂದ ಕಳೆದ್ಬಿಟ್ವಿ ಅಂದರೆ ವಾರ ಪೂರ್ತಿ ಹೋಗ್ಬಿಡುತ್ತೆ ಅನ್ನೋದು ಒಂದು ಒಂಥರ. ಇವತ್ತು ಇವತ್ತೊಂದು ದಿನ ಆರಾಮಾಗಿತ್ತು ಅಂದರೆ ಎಂಡ್ವರೆಗೂ ಹ್ಯಾಪಿಯಾಗೇ ಇರ್ಬೋದು ಅನ್ನೋದು ನನಗೆ ಯಾವ ಥರ ಅಂದರೆ ಸ್ಕೂಲಿಂದನೂ ಆ ಥರನೇ ಅನ್ಸುತ್ತೆ ನನಗೆ. ಯಾಕಂತ ಹೇಳಿದ್ರೆ ಸೋಮ ಸೋಮವಾರ ಏನಿರ್ತಿತ್ತೋ ಏನಿರಲಿಲ್ವೋ, ನಿಮ್ಗೆ ಯಾವ ಥರ ಇತ್ತೋ ಗೊತ್ತಿಲ್ಲ, ಆದರೆ ನನಗೆ ಯಾವ ಥರ ಅನ್ನಿಸ್ತಾ ಇತ್ತು ಅಂತ ಹೇಳಿದ್ರೆ, ಈ ಕಾಫ್ ರೇಟಿಂಗು ಅದನ್ನೆಲ್ಲ ನಮಗೆ ಸೋಮವಾರ ದಿನ ಮಾತ್ರ ಚೆಕ್ ಮಾಡ್ತಾಯಿದ್ರು. ಇನ್ನು ಬಾಕಿ ದಿನ ಬೆಂಚ್ ಲೀಡರ್ಸು ಚೆಕ್ ಮಾಡ್ತಾ ಇರ್ತಿದ್ರು ನಮಗೆ ನಮ್ಮ ಸ್ಕೂಲ್ ಡೇಸ್ನಲ್ಲಿ. ಅಯ್ಯೋ ಇವತ್ತೊಂದಿನ ಸರ್ರು ಸಿಗ್ನೇಚರ್ ಹಾಕ್ಬಿಟ್ರೆ ಹೆಂಗೋ ಒಂದು ವಾರ ತಳ್ಬಿಡ್ಬೋದಪ್ಪ ಅನ್ನೋ ಥರ ಅನ್ನಿಸ್ತಾ ಇತ್ತು ನನಗೆ. ನಿಮ್ಗೆ ಯಾವ ಥರ ಅನಿಸುತ್ತೋ ಗೊತ್ತಿಲ್ಲ. ಅವಾಗಿಂದ ನನಗೆ ಅದೊಂದು ಇತ್ತು, ಸೋಮವಾರ ಒಂದಿನ ನೀಟಾಗಿ ಒಳ್ಳೆ ಖುಷಿ ಖುಷಿಯಾಗಿ ಕಳೆದ್ಬಿಟ್ರೆ ವಾರವಿಡೀ ಯಾವುದು ಟೀಚರ್ಸ್ ಹೊಡೆಯೋದಿಲ್ಲ, ಹಾಗೆ ಇರುತ್ತೆ ಅನ್ನೋ ಥರ. ಅದು ಇವಾಗಲೂ ಹಂಗೆ ಅನಿಸುತ್ತೆ ನನಗೆ, ಸೋಮವಾರ ಒಂದಿನ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಏನಂತ ಹೇಳಿದ್ರೆ, ಸೋಮವಾರ ಆಗಿರೋದ್ರಿಂದ ಯಾವಾಗಲೂ ಮನೆ ಕ್ಲೀನ್ ಇರಬೇಕು. ಏನದು ಬಕೆಟು ಅಂತ ಕೇಳ್ಬಿಡಿ, ಮನೆ ಸೀಟಕ್ಕೆ ಅಂತ ಎತ್ಕೊಬಂದು ಇಟ್ಕೊಂಡಿದ್ದೀನಿ. ಕಸ ಎಲ್ಲ ಗುಡಿಸಿ ಆಯಿತು. ನಮ್ಮ ಅತ್ತೆಯವರು ಇಷ್ಟೊತ್ತಿನಾಗ ಒಂದೊಂದು ಲೋಟ ಕಾಫಿ ಕುಡಿತಾರೆ, ಅವ್ರು ಕಾಯಿಸ್ಕೊತಾ ಇದ್ದಾರೆ. ಅವ್ರದ್ದು ಅವ್ರು ಈಚೆಗೆ ಬಂದ ತಕ್ಷಣ ನಾನು ಒಂದು ಸೈಡಿಂದ ಸೀಟ್ಕೊಂಡು ಬಂದ್ಬಿಡ್ತೀನಿ. ಸೀಟುವಾಗ ಮಧ್ಯ ಮಧ್ಯದಲ್ಲಿ ಯಾರಾದರೂ ಬರ್ತಾ ಇದ್ದರೆ ಚೆನ್ನಾಗಿರೋದಿಲ್ಲ, ಹೆಜ್ಜೆ ಗುರುತೆಲ್ಲ ಹಾಗೆ ಉಳ್ಕೊಂಬಿಡುತ್ತಲ್ವ. ಅದಕ್ಕೆ ಅವ್ರು ಕಾಯಿಸ್ಕೊಂಡು ಈಚೆಗಡೆ ನಮ್ಮ ಮಾವ ಕೂತಿದ್ದಾರೆ ಕೂತಿದ್ದಾರೆ ಅವರು ಹೋಗಿ ಕಾಯಿಸ್ಕೊಂಡು ಇಬ್ಬರು ಜೊತೆನಲ್ಲಿ ಕುತ್ಕೊಂಡು ಕುಡಿತಾ ಇದ್ದಾರೆ. ಅಷ್ಟೊತ್ತು ನಾನು ಸೀಟ್ಕೊಂಡು ಬಂದ್ಬಿಡ್ತೀನಿ. ಇವಾಗ ಕರೆಕ್ಟಾಗಿ ಟೈಮು ಒಂದು ಗಂಟೆ, ಕರೆಕ್ಟಾಗಿ ಒಂದು ಗಂಟೆ. ನಾನು ಸೀಟಿ ಎಲ್ಲ ಮಾಡೋಷ್ಟೊತ್ತಿಗೆ ಎರಡು ಗಂಟೆ ಆಗುತ್ತೆ. ಆಮೇಲೆ ಅವ್ರು ಆರಾಮ್ಸೆ ಹಾಕ್ಕೊಂಡು ಊಟ ಮಾಡ್ಕೋಕೆ ಸರಿ ಹೋಗುತ್ತೆ. ಇವತ್ತು ಏನೇನು ಕೆಲಸ ಅಂತ ಹೇಳಿದ್ರೆ, ಮನೆ ಕ್ಲೀನ್ ಮಾಡ್ಬೇಕು, ಮನೆ ಸೀಟ್ಬೇಕು, ಮತ್ತು ಬಟ್ಟೆ ಒಗೆಯೋದೈತೆ, ಅದನ್ನು ಒಗೆದ್ಬಿಟ್ಟು ಒಣಗಿ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಡು ದೇವ್ರಿಗೆ ದೀಪ ಕಸೋದು. ಸೋಮವಾರ ಅಂತಂದರೆ ಇವಾಗ ಮುಂಚೆ ಎಲ್ಲ ಆ ಥರ ಕಾಫಿ ರೇಟಿಂಗ್ ಚಿಂತೆ ಇತ್ತು ಅಂದರೆ, ಇವಾಗ ಯಾವ ಥರ ಚಿಂತೆ ಅಂತ ಹೇಳಿದ್ರೆ, ಮೊದಲನೇ ವಾರ ಮೊದಲನೇ ದಿನ ಪೂಜೆ ಮಾಡಬೇಕು, ದೇವ್ರಿಗೆ ನಮಸ್ಕರಿಸ್ಬೇಕು ಅನ್ನೋ ಥರ. ಕಾಫಿ ಕಾಯಿಸಾಯ್ತು ಅವ್ರದ್ದು. ಇವಾಗ ಮನೆ ಸಿಟ್ಬೇಕು ನಾನು, ತಗೊಂಡು ಹೋಯ್ತವ್ರು ಈಚೆಗೆ. ಈಗ ನಾನು ಮನೆ ಸೀಟ್ಬೇಕು. ಮನೆ ಸೀಟದ್ನೆಲ್ಲ ಏನು ಹ್ಯಾಡ್ ಮಾಡೋದು ಬೇಡ ಅಂತ ಅನಿಸುತ್ತೆ, ಆದರೆ ಏನು ಮಾಡೋದಿಲ್ಲ ಅಂತ ಅನ್ನೋ ಅಭಿಪ್ರಾಯ ಇರುತ್ತಲ್ವ ಕೆಲವ್ರಿಗೆ, ಸುಮ್ಮನೆ ಹೇಳ್ತಿರ್ತಾಳೆ ಅನ್ನೋ ಥರ. ಅದಕ್ಕೆ ನಿಮಗೆ ಪ್ರೂಫ್ಗೋಸ್ಕರ ಒಂದು ಸಲ ಸೀಟದನ್ನ ಹಾಕ್ಬಿಡ್ತೀನಿ ತಡೀರಿ.
ಮನೆ ಎಲ್ಲ ಸೀಟಿದ್ದಾಯಿತು. ಹಾಗೆ ಬಟ್ಟೆ ಒಗೆಯೋದು ಇನ್ನೂ ಬ್ಯಾಲೆನ್ಸ್ ಐತೆ, ಬಟ್ಟೆ ಒಗಿಬೇಕು. ಬಟ್ಟೆ ಒಗೆಯಕ್ಕೆ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಇತ್ವಾಗಲೇ ಮೂರು ಗಂಟೆ ಅಷ್ಟರಲ್ಲಿ ನಲ್ಲಿ ನೀರು ಬರುತ್ತೆ, ಆವಾಗ ಬಟ್ಟೆ ಒಗೆಯೋದು ನಾನು. ಅಷ್ಟರೊಳಗೆ ಊಟ ಮಾಡ್ಕೊಂಬಿಡೋದ ಅಂತ ಹೇಳಿ ಇವಾಗ ಟೈಮ್ ಬಂದು ಒಂದೂವರೆ, ಒಂದೂವರೆಗೆ ಊಟಕ್ಕೆ ಕೂತಿದ್ದೀನಿ ಇವತ್ತು. ನಾನು ಏನು ಸಾಂಬಾರು ಮಾಡಿದ್ದೀನಿ ಅಂದರೆ ಸೊಪ್ಪು ಒಗ್ಗರಣೆ. ಅಂದರೆ ನೆನ್ನೆ ನಾನು ನಿಮಗೆ ಸೋಸಿದ್ದೆಲ್ಲ ತೋರಿಸ್ತಾ ಇದ್ದರೆ ಏನು ಸಾಂಬಾರು ಮಾಡಿದೆ ಅನ್ನೋದನ್ನ ವೀಡಿಯೋನೇ ಮಾಡ್ಕೊಂಡಿಲ್ಲ. ಅದು ಒನ್ ಅದೆಂಥ ಸೊಪ್ಪಪ್ಪ ಅದು, ನುಗ್ಗೆ ಸೊಪ್ಪಿನ ಉಪ್ಪು ಸಾಂಬಾರು ಮಾಡಿದ್ದೆ, ಪಲ್ಯ ಮಾಡಿ. ಅದನ್ನು ಇವಾಗ ಊಟ ಮಾಡ್ತಾಯಿದ್ದೀನಿ. ಬನ್ನಿ ಊಟ ಮಾಡೋರಂತೆ. ಒಂದು ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ದೀನಿ, ಸೂಪರಾಗಿರುತ್ತೆ ಉಪ್ಪು ಸಾಂಬಾರು ಉಪ್ಪಿನಕಾಯಿ ಜೊತೆಗೆ.
ಕಡ್ಡಿ ಮಕ್ಕಳು.
ಅಲ್ಲಿದ್ರಲ್ಲಿ ಇದಾಯ್ತದೆ ಕಣ. ಏನಂತ ಹೇಳಿದ್ರೆ ಇವಾಗ ವಾರ ಪೂಜೆ ಎಲ್ಲ ಆಯಿತು, ಎಲ್ಲ ಮುಗಿಸಿ ಇವಾಗ ದೀಪನೂ ಕಸಿ ಈಚೆಗಡೆ ಜಸ್ಟ್ ಬಂದೆ. ದೀಪ ಕಸಿರ ತೋರಿಸಿಲ್ಲ ನಿಮಗೆ, ತೋರಿಸ್ತೀನಿ ನೋಡಿ. ಇದು ನಮ್ಮ ಎಲೆ ಅಂಬು, ನನಗಿಂತ ಈಟಾಗಿ ಬೆಳೆದ್ದೆ. ಇದೇ ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಬೆಳೆದಿರೋದು. ಮುಂಚೆ ಇಷ್ಟು ಬೆಳೆದು ಕೊಳ್ತೋಗ್ಬಿಡ್ತು ಆಮೇಲೆ, ಇವಾಗ ಚೆನ್ನಾಗಿ ಚಿಗುರ್ಕೊಂಡೈತೆ. ಇವಾಗ ನಮ್ಮ ಅತ್ತೆ ಏನು ಮಾಡ್ತಿದ್ದಾರೆ ಅಂದರೆ, ಇವಾಗ ನಮ್ಮ ಅತ್ತೆ ಏನು ಮಾಡ್ತವ್ರೆ ಅಂತ ಹೇಳಿದ್ರೆ ಮೂಲಂಗಿ ಸೊಪ್ಪನ್ನ ಸೋಸ್ತಾರೆ. ಚೆನ್ನಾಗಿಲ್ಲ, ಇದು ಬೇಡ, ನಿಮಗೆ ಚೆನ್ನಾಗಿರೋದು ಎತ್ಕೊಂಡು ತೋರಿಸ್ತೀನಿ. ಮೂಲಂಗಿ ಸೊಪ್ಪು, ಮೂಲಂಗಿ ಸೊಪ್ಪನ್ನ ನೀಟಾಗಿ ಸೋಸ್ತವ್ರೆ. ಯಾಕಂತ ಹೇಳಿದ್ರೆ ಮೂಲಂಗಿ ಸೊಪ್ಪನ್ನ ಕೊರಕ್ಲು ಮಾಡೋದಕ್ಕೆ. ಕೊರಕ್ಲು ಮಾಡಿಕೊಂಡು ರೊಟ್ಟಿ ಸುಟ್ಕೊಂಡು ತಿಂದರೆ ಆಹಾ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಅವ್ರು ಸೋಸ್ತಾ ಇರಲಿ, ಪಾಡ್ಗೆ ಅವ್ರು ಸೋಸ್ಕೋತಾರೆ, ನಾನೇನು ಸೋಸಲ್ಲ. ಸುಮ್ಮನೆ ಕೊಟ್ಬಿಟ್ಟು ಅದನ್ನು ಮಾಡಿ ಅಂದ್ಬಿಟ್ಟು ಹೊಂಟೋಗ್ಬಿಡ್ತೀನಿ ಅಷ್ಟೇ. ಇವಾಗ ನಾನು ಎಲ್ಲ ಹೋಗ್ತಿದ್ದೀನಿ ಅಂದರೆ ವಾಕಿಂಗ್ ಮಾಡೋದಕ್ಕೆ ಹೋಗ್ತಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಬೆಳಗ್ಗೆ ಅಂದರೆ ಸೋಮವಾರ ದಿನ ಏನೇನು ಕೆಲಸ ಇರುತ್ತೆ ಅಂತ ಹೇಳಿದ್ದೆ ಅಲ್ವಾ. ಮನೆ ಸಿಟಿ ವಾರ ಮಾಡಿ ಎಲ್ಲ ಆಗಿ ಬಟ್ಟೆನೂ ಮೇಲ್ಗಡೆ ಒಣಗಿ ಹಾಕಿದ್ದೀನಿ. ಇಷ್ಟೇ ಇವತ್ತು ಒಂದು ಸ್ವಲ್ಪನೇ ಸ್ವಲ್ಪ ಬಟ್ಟೆಗಳಷ್ಟೇ, ಜಾಸ್ತಿ ಬಟ್ಟೆಗಳಿಲ್ಲ, ಇಷ್ಟೇ ಬಟ್ಟೆಗಳು.
ಎಲ್ಲನೂ ಒಗೆದು ಒಣಗಾಕಿ ಸ್ನಾನ ಮಾಡಿ ದೇವ್ರಿಗೆ ದೀಪ ಕಸಿ ಸ್ವಲ್ಪ ಹೊತ್ತು ಕುಂತಿದ್ದು ನಿಂತಿದ್ದು ನಮ್ಮ ಅತ್ತೆ ಜೊತೆ ಮಾತಾಡಿ ಅವ್ರಿಗೂ ಅದು ಆ ಕೆಲಸಗಳನ್ನೆಲ್ಲ ಹಂಚಿಸ್ಬಿಟ್ಟು ಆನಂತರ ಇಲ್ಲಿಗೆ ಬಂದಿದ್ದೀನಿ. ಹಿರಿ ಕೊಕ್ಕರೆಗಳು ನೋಡಿ ಆ ಪಾತಿನಲ್ಲಿ ಕಾಣಿಸ್ತಿದೆನಾ? ಅಲ್ಲಿ ಅಂದರೆ ಆ ಪಾತಿಗೆ ಅಂದರೆ ಏನೋ ನಾಟಿನೋ ಏನೋ ಮಾಡೋದಕ್ಕೆ ಸಲುವಾಗಿ ನೀರು ಹಾಯ್ಸವ್ರೆ ಅಂತ ಅನಿಸುತ್ತೆ. ಅದಕ್ಕೆ ಬಂದು ಚೆನ್ನಾಗಿ ಮೇಯ್ತಾವೆ. ಏನ ಎರೆಹುಳಗಳನ್ನ ಮೇಯೋದಕ್ಕೆ ಅಂತ ಹೇಳಿ ಬಂದವೆ. ಇವಾಗ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ಬೇಕು ನಾನು. ವಾಕಿಂಗ್ ಟೈಮ್ ಇದು. ವಾಕಿಂಗ್. ಎಲ್ಲರೂ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ, ಓಕೆನಾ? ಅಲ್ಲಿ ತನಕ ಬಾಯ್ ಬಾಯ್.